ಮಲಗಿದ್ವಿ ಇಲ್ಲಿ ನೋಡಿ, ನಮ್ಮ ಗಾಡಿದು 2 ಟೈರು ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಕಳ್ತನ ಮಕ್ಕಳು. ನೋಡಿ ನಯತಾ ಇಸ್ಮೆ ಚೋರಿ ಕರ್ಕೆ ಗಯಾ. ಹಾ ಹಾ ಹಾ
ಬಂದ್ಬಿಟ್ಟು ಗಾಡಿ ನಾಲ್ಕು ಕಡೆಯಿಂದ ಫೋಟೋ ತಗೊಂಡು ಏನಾರ ಇನ್ಫಾರ್ಮೇಷನ್ ಸಿಕ್ಕರೆ ಹೇಳ್ತೀವಿ ಅಂತ ಅದೇ ಹೋದ್ರು. ಒಂದು 6-7 ಜಾಗ ಹುಡುಕಿದಾದ್ಮೇಲೆ ಫೈನಲ್ ಆಗಿ 2 ರಿಮ್ ಸಿಕ್ಕು. 4,500 ಒಂದು ಫೈನಲ್ ರೇಟ್ ಆಗೈತೆ. 9
ಟೈರೆಲ್ಲ ತೊಗೊಂಬಂದಿದ್ದಾಯ್ತು ನೋಡಿ, ಫಿಟ್ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಇನ್ನೊಂದು ಅರ್ಧ ಗಂಟೆ ಫಿಟ್ಟಾಗಿ ಹೋಗ್ತವೆ. ಇವೆರಡು ಡಿಸ್ಕ್ ಹೊಸ ತೊಗೊಂಬಂದಿದ್ದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ದುಃಖಕರವಾದ ವಿಚಾರ, ಇವತ್ತು ಬೆಳಗ್ಗೆ ನಿನ್ನೆ ನೈಟ್ ಬಂದ್ಬಿಟ್ಟು ನಾವು ಬಾಳೆಕಾಯ್ದೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಇಲ್ಲೊಂದು ರೋಡ್ ಸೈಡಲ್ಲಿ ಇಲ್ಲೇ ಹಾಕೊಂಡು ಮಲಗಿದ್ವಿ. ರೋಡ್ ಸೈಡ್ ಅಂದರೆ ಬೆಳಗಿನ ಜಾವ 5 ಗಂಟೆಗೆ ಇಲ್ಲಿ ಬಂದಿದ್ದು ನಾವು ಜಲಂಧರ್ ಹತ್ರ. ನೋಡ್ಬೋದು, ಇದು ಹೈವೇ, ಇದು ಹೈವೇ. ನಾವು ಬಂದಿದ್ದು ಇಲ್ಲಿ ಬಂದವರೆ, ಇಲ್ಲಿ ಗಾಡಿ ಜಾಗ ಇತ್ತು. ಇದ್ರ ಆಪೋಸಿಟ್ ಇರೋದು railway station, Jalandhar railway station ಆಪೋಸಿಟೇನೆ ಮಲಗಿದ್ವಿ ಇಲ್ಲಿ. ನೋಡಿ, ನಮ್ಮ ಗಾಡಿದು 2 ಟೈರು ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ ಕಳ್ತನ ಮಕ್ಕಳು. ನೋಡ್ಬೋದು, ಅವ್ರದ್ದೇ ಜಾಕ್ ಕೊಟ್ಬಿಟ್ಟು ಜಾಕ್ ಎತ್ತಿ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ನಮಗೆ ನಿದ್ದೆ ಇಲ್ದಿದ್ದ ಕಾರಣ 5 ಗಂಟೆಗೆ ಮಲಗಿದ್ದೀವಿ. ಇನ್ನೊಂದು ಲಿಫ್ಟ್ ಇರೋ ಕಾರಣ ಗಾಡಿ ಜಾಸ್ತಿ ಶೇಕ್ ಆಗಲ್ಲ. 4 ವೀಲ್ ಮೇಲೆ ಗಾಡಿ ನಿಂತಿರುತ್ತಲ್ಲ, ಶೇಕ್ ಆಗಲ್ಲ. 6 ವೀಲ್ ಆಗಿದೆ ಗಾಡಿ ಹಿಂಗೆ ಹಿಂಗೆ ಒಯ್ಲಾಡೋದು, ಬಟ್ ಇದು ಒಯ್ಲಾಡಿಲ್ಲ, ನಮ್ಗೆ ಗೊತ್ತಾಗಿಲ್ಲ. 2 ಟೈರು ಕಳ್ತನ ಆಗೋಗ್ಬಿಟ್ಟಿದೆ ವಿತ್ ಡಿಸ್ಕ್ ಸಮೇತ. ನಮ್ದು ಒಂದೇ ಅಲ್ಲ, ಇನ್ನೊಂದು ಗಾಡಿ ಅಲ್ಲೊಂದು ಗಾಡಿ ಇದೆ ನೋಡಿ, ಟ್ರೈಲರು ನೋಡಿ. ಹಾಂ, ಆ ಗಾಡಿದು ಕೂಡ ಅಲ್ಲಿ ನಿಲ್ಸಿದ್ರೆ ಅಲ್ಲಿ ಅವಂದು 2 ಟೈರ್ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಕಳ್ಳರು. ಎಂತೆಂತ ನನ್ನ ಮಕ್ಳು ಇರ್ತಾರೆ ನೋಡಿ. ನೋಡಿ, ಇವ್ರದ್ದು ಒಂದ್ ಜೊತೆ ಟೈರು ಇಲ್ಲಿ ಇದ್ದಿದ್ದು ಬಿಚ್ಕೊಂಡು ಹೋಗಿದ್ದಾರೆ. ಇವ್ರು ಪಾಪ ಸಿಂಗಲ್ ವೀಲ್ ಮಾಡ್ಕೊಂಡು ನಿಲ್ಸ್ಕೊಂಡಿದ್ದಾರೆ. ಉಸ್ಮೆ ನಯತಾ ಇಸ್ಮೆ ಚೋರಿ ಕರ್ಕೆ ಗಯಾ. हाँ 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 हाँ, रेडियल सादा नायलॉन. हाँ, हमारा भी ऐसा हुआ ना, हमारा भी ले गया था. ಇವ್ರದ್ದು ಒಂದ್ ಜೊತೆ ಕಳ್ತನ ಆಗೈತೆ, ನಮ್ದು ಒಂದ್ ಜೊತೆ ಹೋಗೈತೆ. ಬನ್ನಿ ಇವಾಗ ಅಲ್ಲಿ ಪೊಲೀಸರು ಕರೀತಾವ್ರು, ಹೋಗಿ ಬರೋಣ.
112 ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಬರಬೇಕು, ಬಟ್ ನಮ್ಮನ್ನೇ ಸ್ಟೇಷನ್ ಹತ್ರ ಕರ್ಸ್ಕೊಂತವ್ರೆ. ಅಡ್ರೆಸ್ ಹೇಳ್ಬಿಟ್ಟು ಇಲ್ಲಿಗೆ ಬರ್ರಿ ಅಂತ ಹೇಳ್ತವ್ರೆ. ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ ಸ್ಟೇಷನ್ ಹತ್ರ ಹೋದ್ಮೇಲೆ ನಿಮಗೆ.
ಇಲ್ಲೇ ನಾನು ಮತ್ತೆ ಇವರು ಇಬ್ರು ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀವಿ. ಇದೇ ಸ್ಟೇಷನ್ನು ಕರೀತಾ ಇದಾರೆ, ಹೋಗಿ ಬರೋಣ.
ಸ್ಟೇಷನ್ ಒಳಗೆ ಹೋದ್ಮೇಲೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಹೆಂಗಾಗಿ ತೋರಿಸ್ ಬನ್ನಿ, ಗಾಡಿ ಹತ್ರ ಹೋಗೋಣ ಅಂತ ಗಾಡಿ ಹತ್ರ ಹೋಗ್ತಾ ಇದೀವಿ ಅವ್ರ ಬೈಕಲ್ಲೇನೆ. ಬಂದ್ಬಿಟ್ಟು ಗಾಡಿ ನಾಲ್ಕು ಕಡೆಯಿಂದ ಫೋಟೋ ತಗೊಂಡು ಏನಾರ ಇನ್ಫಾರ್ಮೇಷನ್ ಸಿಕ್ಕರೆ ಹೇಳ್ತೀವಿ ಅಂತ ಅದೇ ಹೋದ್ರು.
ಪೊಲೀಸವ್ರು ಬಂದರು, ಫೋಟೋ ಹೊಡ್ಕೊಂಡ್ರು, ಹೋದ್ರು. ಅವ್ರ ಫಾರ್ಮಾಲಿಟೀಸ್ ಏನಾಯ್ತು ಅಷ್ಟೇ ಮಾಡೋದು, ಹುಡುಕ್ ಕೊಡಬೇಕು ಅಂತ ಮನಸ್ಸಿಗೆ ಬರಲ್ಲ ಅವ್ರಿಗೆ. ಬಂದರು, ಫೋಟೋ ಹೊಡ್ಕೊಂಡ್ರು, ಆಯ್ತು ಹೋಗಿ ನೀವು, ಏನೋ ಸಿಕ್ಕರೆ ಇನ್ಫಾರ್ಮ್ ಮಾಡ್ತೀವಿ, ನಂಬರೆಲ್ಲ ಕೊಟ್ಟಿರ, ಕಂಪ್ಲೇಂಟ್ ಕೊಟ್ಟಿರಲ್ಲ, ಸಿಕ್ಕರೆ ಇನ್ಫಾರ್ಮ್ ಮಾಡ್ತೀವಿ ಹೋಗ್ರಿ ಅಂತವ್ರೆ.
ಹೋಗಿ ಕ್ಯಾಮ್ರಾ ಗಿಮ್ರಾ ಚೆಕ್ ಮಾಡೋಣ, ಹಿಂದೆ ಒಂದೆರಡು ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಅಲ್ಲಿ ಇಲ್ಲಿ ಅನ್ನೋದು ಏನು ಸ್ವಲ್ಪನೂ ಇಲ್ಲ ಅವ್ರಿಗೆ. ಏನು ಅವ್ರ ಕೆಲಸ ಏನು, ಬಂದರು ಅವ್ರಿಗೆ ಫಾರ್ಮಾಲಿಟೀಸ್, ಕಂಪ್ಲೇಂಟ್ ಆಗಿದ್ದ ಆ ಫೋಟೋ ಗೀಟೋ ಎಲ್ಲ ಬೇಕಾ ತಗೊಂಡ್ರು ಹೋದ್ರು ಅಷ್ಟೇ. ಈ ಥರ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ. ಕಷ್ಟ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರು ನಮ್ಗೇನು ಹೆಲ್ಪ್ ಸಿಗ್ತಾ ಇಲ್ಲ. ನನ್ನ ಮಕ್ಳು ನಟ್ಗಳ್ನ ಕೂಡ ಬಿಟ್ಟಿಲ್ಲ, ವೀಲ್ ಬೋಲ್ಟ್ನ ನಟ್ಗಳ್ನ ಅವನು ದೇಪ್ಕೊಂಡು ಹೋಗಿದ್ದಾರೆ ಆ ಕಡೆ ಈ ಕಡೆ. ಲಿಫ್ಟು ಬಿಚ್ತಾ ಇದೀವಿ, ಲಿಫ್ಟ್ ಟೈರ್ ಬಿಚ್ಚಿ ಅದಕ್ಕೆ ಹಾಕೊಂಡು ನೋಡೋಣ ಮುಂದೆ ಹೋಗಿ ಏನಾದ್ರು ಜುಗಾಡ್ ಮಾಡ್ಕೊಳ್ಳೋಣ. ಪೊಲೀಸರ ಕೈಲಂತೂ ಏನೂ ಆಗಲ್ಲ ಅಂತ ಗೊತ್ತಾಗೋಯ್ತು. ಒಂದು ಕೆಲಸ ಮಾಡು, ಲಿಫ್ಟ್ ಎತ್ತು ಹಂಗೆ ಪಟ್ಟಣ ಹೊರ ಕೇಳ್ಕೊಂತೀನಿ. ನೋಡಿ, ಕಳ್ಳರಿಗೆ ಎಷ್ಟು ಬೇಕೋ ಅಷ್ಟೇ, ಒಂದು ಅರ್ಧ ಮುಕ್ಕಾಲು ಇಂಚಷ್ಟೇ ಜಾಕ್ ಎತ್ಕೊಂಡು ಟೈರ್ ಬಿಚ್ಚಿದ್ದಾರೆ. ಕಷ್ಟಪಟ್ಟು ಟೈರ್ ಹಾಕಿದ್ವಿ. ಈಗ ಏನು ಮಾಡೋಣ, ಇದನ್ನ ಬಿಚ್ಚೋಣ ಸ್ಟೆಪ್ನಿ ಬಿಚ್ಚೋಣ? ಮ್ಯಾಮ್ ಸ್ಟೆಪ್ನಿ ಬಿಚ್ಬಿಡೋಣ. ತಿರುಗ್ತಾ ಇದೆ, ಬಿಚ್ಚಕ್ ಬರ್ತಾ ಇಲ್ಲ, ಸ್ಲಿಪ್ ಆಗ್ತಾ ಇದೆ ನೋಡಿ. ಲಿಫ್ಟ್ ತಿರುಗ್ತಾ ಇದೆ, ಹಂಗಾಗಿ ಸ್ಟೆಪ್ನಿನೂ ಬಿಚ್ಚನ್ ಬನ್ನಿ. ಇನ್ನೇನು ಮಾಡ್ತೀರ ನೋಡಿ, ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಡೈತೆ ಅಂದ್ರೆ ನೋಡಿ, ಸ್ಟೆಪ್ನಿಗಳ್ದು ಆ ಕಡೆದೊಂದು ಲಿಫ್ಟ್ ಆಕ್ಸಲ್ ತೆಗೆದು ಇದಕ್ಕೆ ಹಾಕಿದ್ದೀವಿ. 40 ಏನು ಮಾಮ ಹೇಳ್ತಿದ್ದೆ?
45,000 ರೂಪಾಯಿ ನಮಗ್ ಊಟ ಇಕ್ಬಿಟ್ಟು 1,000 ರೂಪಾಯಿ ಜಾಕ್ ಇಟ್ಬಿಟ್ಟು ಹೋಗೋದು.
ಹಾಂ, ಏನು ದರಿದ್ರ ನನ್ನ ಮಕ್ಳು ನೋಡಿ. ಈ ಜಾಗ ಅವ್ರದೇ ಇದು. ಅದು ಎಷ್ಟು ಪ್ರೊಫೆಷ್ನಲ್ ಕಳ್ಳರು ಅಂದ್ರೆ ವೀಲ್ ಬೋಲ್ಟ್ ಇಟ್ಬಿಟ್ಟು ಇಲ್ಲಿ ಹಾಕಿದೀನಿ ನೋಡ್ರಿ ಬೋಲ್ಟು, ಈ ನಟ್ನಿ ಇಟ್ಬಿಟ್ಟು ಜಾಕ್ ಎತ್ತಿದ್ದಾರೆ. ಪಕ್ಕಾ ಲಾರಿ ಫೀಲ್ಡ್ ಆಗಿರೋರೆ, ಅವ್ರಿಗೆ ಗೊತ್ತಿರೋರೆ ಮಾಡಿರೋದು ಇದು. ಹಾಂ
ರ್ಯಾಲಿ ಫೀಲ್ಡು ಇಲ್ಲ ಅಂದ್ರೆ ಪಂಚ ಸ್ವಲ್ಪ ಪಕ್ಕ ಮಾಡಿರೋದು.
ಹಾಂ ಹಾಂ ಹಾಂ
ಯಾಕಂದ್ರೆ ಈ ಜಾಕು ಅವ್ರ ಹತ್ರ ಇರಕ್ ಸಾಧ್ಯ.
ಹೌದು, ಹಳೆ ಜಾಕ್ಗಳು ಅವ್ರ ತಗ ಇರ್ತವೆ.
ಹಳೆ
ತಗೊಂಡು ಟೂಲ್ ಬಾಕ್ಸ್ ಹಾಕೋಣ ಹಾಕೋಗ, ಅದನ್ನ ಉಳ್ಕೊಂತ.
ಜಾಕು ಮತ್ತೆ
ಹಾಂ, ಈ ಜುಗಾಡು.
ಈ ಜಾಕ್ಗಳು ಮಡ್ಗಾರು ಅವರೇ ಪಂಚ ಶಾಪರನೇ.
ಹಾಂ ನೋಡಿ ನೋಡಿ, ಆಯ್ತು ನೋಡಿ, ನೋಡೋಣ ಮುಂದೆ ಏನಾಗುತ್ತೆ. ನಿಮ್ಗೆ ಇನ್ನೊಂದು ರಿಯಾಲಿಟಿ ತೋರಿಸ್ಬೇಕು. ನಮ್ ಗಾಡಿ ಕಳ್ತನ ಆಗಿರೋ ಪ್ಲೇಸಲ್ಲಿ ಜೆಡ್ ಆಪೋಸಿಟ್ ಅಲ್ಲಿ ಪೊಲೀಸ್ ಸ್ಟೇಷನ್ ಇರುತ್ತೆ ನೋಡಿ, ತೋರಿಸ್ತೀನಿ ನೋಡಿ. ನೋಡಿದ್ರಾ? ಅದೇ ಪೊಲೀಸ್ ಸ್ಟೇಷನ್. ನಮ್ ಗಾಡಿ ಇಲ್ಲಿ ಕಳ್ತನ ಆಗೈತೆ. ತೆಗಿಲಿ, ಏನ್ ಜಾಸ್ತಿ ಆಗಿಲ್ಲ, ಲೈಟಾಗಿ ಇಷ್ಟ ಇಟ್ಬಿದ್ದೆ.
ನಾನು ಇವಾಗ ನೋಡ್ದೆ
ಜಾಕ್ ಸ್ಲಿಪ್, ವೀಲ್ ಸ್ಪಾನರ್ ಬಿಚ್ಚಬೇಕಾದ್ರೆ ಸ್ಲಿಪ್ ಆಗಿ ನೋಡಿ ಮಾಮೂನ್ ತಲೆ ಹೊಡೆದೈತೆ ಸ್ವಲ್ಪ ಲೈಟಾಗಿ. ಕಾಲೇನಾಗಿಲ್ಲಲ್ಲ. ನಮ್ ಗ್ರಾಚಾರ ಹೆಂಗ್ ಆಗ್ಬಿಟ್ಟೈತೆ ಅಂದ್ರೆ, ಅದ್ಯಾವ್ದೋ ಡೈಲಾಗ್ ಐತಲ್ಲ ಮಾಮ್, ಅದೇ ಚೆನ್ನಾಗೈತೆ.
ಇಕ್ಬಿಟ್ಟು ಸ್ನೇಹಿತರೆ ಎಡವರಕ್ಕೆ ಹೋಗ್ತಾ ಇದೀವಿ ಅಂದ್ರೆ
ಥು, ಯಾವನಿಗ್ ಬೇಕು ಗುರು ಇದೆಲ್ಲ. ಹಿಂಗೆಲ್ಲ ಆದಾಗ ಏನ್ ಅನ್ಸ್ಬಿಡ್ತದ ಗೊತ್ತಾ, ಲಾರಿ ಬೇಡ, ಸವಾಸ ಬೇಡ, ಥೂ ಆತಾಗ ಇನ್ನೊಂದ್ ಕಡೆ ಇನ್ನೊಂದ್ಸರಿ ಇಲ್ಲಿಗೆ ಬರೋದೇ ಬೇಡ ಅನ್ಸ್ಬಿಡ್ತದೆ. ಏಮಮ್ಮ ಅನ್ಸೈತೆ ಇಲ್ಲ ನಿನ್ಗೆ ಇವಾಗ? ನಮ್ಗೆ ಒಳ್ಳೆ ಲಡಾಖ್ ಹೋಗ್ ಮನ್ಸು ಇಲ್ಲ, ಕ್ಯಾನ್ಸಲ್ ಮಾಡ್ಕೊಂಡು ಹಿಂಗೆ ವಾಪಸ್ ಬೆಂಗ್ಳೂರ್ಗೆ ಹೋಗ್ಬಿಡೋಣ ನಾನು. ಏನ್ ಮಾಡೋಣ ಸರ್ ಹೇಳಿ?
ಅಯ್ಯೋ ಏನೋ ನೋಡೋಣ.
ಏನೋ ಒಂದ್ ಮಾಡಕ್ಕಿನ್ನ ಮುಂಚೆ ಹೋಗಿ ಗುಜ್ರಿಲಿ 2 ಡಿಸ್ಕ್ ತಗೊಂಡು, ಹೊಸ ಡಿಸ್ಕು 30,000 ರೂಪಾಯಿ ಆಗೋದು, 15,000 ಏನೋ ಒಂದು ಆಗಲ್ಲ. ಒಂದು ಸೆಕೆಂಡ್ಸಲ್ಲಿ ಒಂದು 4-5 ಸಾವಿರಕ್ಕೆ ಸಿಗ್ತವೆ. 2 ಡಿಸ್ಕ್ ತೊಗೊಂಡು ಒಂದು ಜೊತೆ ಟೈರ್ ತೊಗೊಂಡು ಹಾಕ್ಕೊಬೇಕು, ಬೇರೆ ಆಪ್ಷನ್ ಏನೂ ಇಲ್ಲ. ಬನ್ನಿ ಫಸ್ಟ್ ಇಲ್ಲಿಂದ ಹೊರಡೋಣ, ಈ ದರಿದ್ರ ಜಾಗ ಬಿಟ್ಟು ಇಲ್ಲಿಂದ ಹೋಗೋಣ. ಇಲ್ಲಿ ರಾತ್ರಿ ಎಷ್ಟು ಬೆಳಕಿತ್ತು ಅಂದರೆ ರೈಲ್ವೆ ಸ್ಟೇಷನ್ನು ಪ್ರತಿಯೊಂದು ಲೈಟ್ ಆನ್ ಆಗಿದ್ವು, ಮತ್ತು ಈ ಹೈವೇ ಲೈಟ್ಗಳೆಲ್ಲ ಆನ್ ಆಗಿದ್ವು. ನಾವು ಹಂಗಾಗಿ ಧೈರ್ಯದ ಮೇಲೆ ಅದು ಬೆಳಗ್ಗೆ 5 ಗಂಟೆಗೆ ನಿಲ್ಸಿದ್ ಮಾಮ್. ನಮ್ದೇನ ತಪ್ಪ ಮಾಮ್? ತಪ್ಪೇ ನಮ್ದೇನೆ ರೋಡ್ ಸೈಡಾಗಿ ನಿಲ್ಸೋದು. ಬಟ್ ರೋಡ್ ಸೈಡಲ್ಲೂ ಇಲ್ಲ ಗುರು, ರೋಡ್ ಸೈಡಲ್ಲಿ ಇಲ್ಲ ಗಾಡಿ.
ಪೊಲೀಸ್ ಸ್ಟೇಷನ್ ಅಲ್ಲೇ ಐತೆ ಗಾಡಿ, ಇಲ್ಲಿ ಕಳ್ತನ.
ನೋಡಿ ಎಲ್ಲೈತೆ ರೋಡು, ನಮ್ಮ ಗಾಡಿ ಎಲ್ಲೈತೆ ನೋಡಿ. ಹೆವಿ ನಿದ್ದೆ ಬಂದಾಗ ಏನೂ ಮಾಡೋಕ್ಕಾಗಲ್ಲ, ನಿಲ್ಲಿಸ್ಲೇಬೇಕಾಗ್ತದೆ. ಸೀದಾ ಟ್ರಾನ್ಸ್ಪೋರ್ಟ್ ನಗರಕ್ಕೆ ಬಂದಿದ್ದಾಯ್ತು. ಅಲ್ಲಿಂದ ಜಲಂಧರ್ ಟ್ರಾನ್ಸ್ಪೋರ್ಟ್ ನಗರ್ಗೆ. ಇಲ್ಲಿಂದ ಬ್ರಿಡ್ಜ್ ಕೆಳಗೆ ರೈಟ್ ತೊಗೊಂಡ್ರೆ ಟ್ರಾನ್ಸ್ಪೋರ್ಟ್ ನಗರ್ ಎಂಟ್ರಿ ಆಗ್ತೀವಿ. ಅಲ್ಲಿ ಗಾಡಿ ವಾಷಿಂಗಿಗೆ ಬಿಟ್ಬಿಟ್ಟು ನಮ್ಮ ರಾಕಿ ಮಾಮ್ ವಾಶ್ ಮಾಡಿಸ್ತಿರ್ತಾನೆ. ಅಷ್ಟೊತ್ತಿಗೆ ಹೋಗಿ ಡಿಸ್ಕು ಟೈರ್ಗಳನ್ನ ಹುಡ್ಕೊಂಡು ಬರೋಣ. ನೋಡಬೇಕು, ಇಲ್ಲೆಲ್ಲ ಹೊಸ ಟೈರ್ಗಳೇ ಸೆಕೆಂಡ್ಸಾಗಿ ಸಿಗ್ತವೆ ಅಂತ ಕೇಳಿದ್ರು. ಈ ಕದ್ದಿರೋ ಟೈರ್ಗಳೆಲ್ಲ ಇಲ್ಲೇ ಮಾರ್ತಾರೆ ಅಂತ ಅಲ್ಲಾರೋ ಹಿಂದೆ ಲಾರಿ ಅವ್ರು ಹೇಳಿದ್ರು. ನೋಡೋಣ, ಅಲ್ಲೇ ನಾನು ಯಾವನ ಹೊಸ ಟೈರ್ಗಳೇ ಸಿಕ್ಕರೆ ಅಂದರೆ ಒಂದು 10-20% ಸೌದಿರೋಂಥ ಸಿಕ್ಕರೆ ಅವನ್ನೇ ತಗೊಳೋಣ, ಇಲ್ಲ ಅಂದರೆ ಒಂದು ಜೊತೆ ಹೊಸದು ಹಾಕ್ಕೊಬೇಕು. ಏನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಏನಿಲ್ಲ ನಮಗೆ. ಕಡಿಮೆ ಅಂದರೂ ನಿನ್ನೆ ಒಂದು 2 ಟನ್ ಬಾಳೆಕಾಯಿ ಇದ್ರಲ್ಲಿ ಇದ್ದಿದ್ದು ವೇಸ್ಟು ಎಲ್ಲ ಕಿತ್ತಾಕಿದ್ವಿ. ಆ ಸುಸ್ತು ನಮ್ಮನ್ನ ಚೆನ್ನಾಗಿ ನಿದ್ದೆ ಮಾಡಿಸ್ಬಿಡ್ತು. ಹಂಗಾಗಿನೇ ಟೈರ್ ಕಳ್ತನ ಆಗಿದೆ. ಇನ್ನು ಜೀವಮಾನದಲ್ಲಿ ಬಾಳೆಕಾಯಿ ನೋಡೋದ್ರೆ ತುಂಬಾರ್ದು, ಯಾಕಂದರೆ ಅಷ್ಟು ಕೊಚ್ಚೆ ಅಷ್ಟು ಕಚಡ. ವಾಟರ್ ಸರ್ವಿಸ್ ಸೆಂಟ್ರಿಗೆ ಹಾಕಿದ್ದೀವಿ, ನೋಡೋಣ ಸರ್ವಿಸ್ ಮಾಡಿಸ್ಕೊಂಡು ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ. ಇನ್ನೇನು ಮಾಡ್ತೀರಾ. ರಿಮ್ ಹುಡ್ಕೊಂಡು ಇಲ್ಲಿ ಗುಜರಿ ಹತ್ರ ಬಂದಿದ್ದೀವಿ, ನೋಡ್ಬೋದು. ರಿಮ್ ಹುಡ್ಕೊಂಡ್ ಬಂದಿದ್ದೀವಿ. ಒಂದೇ ಒಂದು ರಿಮ್ ಇತ್ತು, ಅವ್ರಿಗೆ ಸೇಲ್ ಆಗೋಗೈತೆ ಅದು. ಹೊಸ ರಿಮ್ಮು ಸಕ್ಕತ್ತಾಗಿತ್ತು, ಬಟ್ ಅವ್ರು ಸೇಲ್ ತೊಗೊಂಬಿಟ್ಟಿದ್ದಾರೆ, ಸೇಲ್ ಆಯ್ತದೆ ಇವಾಗ ಜಸ್ಟಾಗಿ. ನೋಡೋಣ ಬೇರೆ ಯಾವ ತೋರಿಸ್ತಾರೋ ಅಂತ. ಚೆನ್ನಾಗಿದ್ರೆ ತೊಗೊಳೋಣ, ಇಲ್ಲಾಂದರೆ ಆ ಕಡೆನೂ ಇದೆ ಶಾಪ್ ನೋಡಿ, ಆ ಕಡೆ ಹೋಗೋಣ ಅಂತ. ಇಲ್ಲಿ ಸೆಟ್ ಆಗಿಲ್ಲ ಅಂದರೆ. ಇಡೀ ಗುಜ್ರಿ ಎಲ್ಲ ಸುತ್ತಿದ್ರು 10 ಬೋಲ್ಟ್ ರಿಮ್ ಸಿಗ್ತಾ ಇಲ್ಲ. ಇದೆಲ್ಲ ಗುಜ್ರಿಗೆ ಬಂದಿದ್ವಿ ನೋಡಿ, ಸಿಗ್ತಾನೆ ಇಲ್ಲ. ಎಲ್ಲಿ ಹುಡ್ಕಿದ್ರು ನೋಡೋಣ ಏನಾಗುತ್ತೆ ಅಂತ. ಒಂದು 6-7 ಜಾಗ ಹುಡ್ಕಿದಾದ್ಮೇಲೆ ಫೈನಲ್ ಆಗಿ 2 ರಿಮ್ ಸಿಕ್ಕು. 4,500 ಒಂದು ಫೈನಲ್ ರೇಟ್ ಆಗೈತೆ. 9,000ಕ್ಕೆ 2 ರಿಮ್ ತೊಗೊಂಡು, ರಿಮ್ ಅಂತಾರೆ ಡಿಸ್ಕು ಅಂತಾರೆ, ಪಂಜಾಬಲ್ಲೆಲ್ಲ ರಿಮ್ ಅಂತಾರೆ ಇದಕ್ಕೆ. ತೊಗೊಂಡೋಗೋಣ. ಬೆಳಗ್ಗೆಯಿಂದ ಈ ಟೆನ್ಷನಲ್ಲಿ ಏನು ಊಟನೂ ಮಾಡಿರಲಿಲ್ಲ. ಟೈಮ್ ಬಂದು 4 ಗಂಟೆ ಆಗ್ತೈತೆ. ಇವಾಗ 2 ಡಿಸ್ಕ್ ಸಿಕ್ಕು ತೊಗೊಂಬಂದು ಗಾಡೀಲಿ ಹಾಕಿದ್ದೀವಿ. ಟೈರನ್ನು ಫಿಟ್ ಮಾಡಿಸ್ಬೇಕು ಇವಾಗ. ರೋಟಿ ಮತ್ತು ಏನು ಮಮ್ಮಿ ಇನ್ನೊಂದು ಸೇವ್ ಬಜ್ಜಿ, ಇದು ಹಾಲಲ್ಲಿ ಮಾಡಿಕೊಡ್ತಾರೆ ಇಲ್ಲಿ, ಸಖತ್ತಾಗಿರ್ತದೆ. ಇದನ್ನು ತಿಂತಾ ಇದ್ದೀವಿ, ಇನ್ನೇನು ಮಾಡೋಕ್ಕಾಗಲ್ಲ. ಬೆಳಗ್ಗೆ ಟಿಫನ್ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ ಇವತ್ತು. ಡಿಸ್ಕ್ ಏನೋ ಸೆಕೆಂಡ್ ಹ್ಯಾಂಡಲ್ಲಿ ಸಿಕ್ಕು, ಹೊಸ ಡಿಸ್ಕ್ ಹಾಕ್ಬೇಕಂದಿದ್ರೆ ಒಂದು 30,000 ದುಡ್ಡು ಬೇಕಿತ್ತು, ಎರಡು ಡಿಸ್ಕು ಬೋಲ್ಟ್ಗೆಲ್ಲ ಸೇರಿ. ಹೆಂಗು ಸೆಕೆಂಡ್ ಸಲ ಸಿಕ್ತು ಇಲ್ಲೇ, ಗುಜ್ರಿಲಿ ಹೋಗಿ ತೊಗೊಂಬಂದಿದ್ದು. 9,000 ರೂಪಾಯಿ ಆಯಿತು ಡಿಸ್ಕ್ಗೆ. ಇವಾಗ ಟೈರು
ನಮ್ಮ ಪ್ರಕಾರ ಇಲ್ಲಿ ಸೆಕೆಂಡ್ ಟೈರ್ ಸಿಗೋದು ಒಂದು ಅರ್ಧ ಅರ್ಧ ಬಟನ್ ಇರೋದು, ಅವನ್ನೇ ಹಾಕೋಣಂತ ಫಸ್ಟೇ ಪ್ಲಾನ್ ಮಾಡಿದ್ವಿ. ಆಮೇಲೆ ಏನಾಗುತ್ತೆ ಅಂದರೆ ಸೆಕೆಂಡ್ ಟೈರ್ ಹಾಕ್ಬಿಟ್ಟು ಇಲ್ಲಿಂದ ಸ್ವಲ್ಪ ದೂರ ಹೋದ ತಕ್ಷಣ ಮತ್ತೆ ಒಡೆದೋಯ್ತು ಅಂದರೆ ಹೊಟ್ಟೆ ಒಡೆದೋಗ್ಬಿಡ್ತದೆ. ಹೊಸದು ಹೊಡೆದೋದ್ರೂ ಬೇಜಾರಾಗಲ್ಲ, ಸೆಕೆಂಡ್ಸ್ ತೊಗೊಂಡು ಅರ್ಧ ಬಂಡವಾಳ ಹಾಕಿರ್ತೀವ, ಹೊಟ್ಟೆ ಒಡೆದೋಗ್ಬಿಡ್ತದೆ. ಹಾಗಾಗಿ ಮುಂದೆ ಹೋಗೋಣ. ಟೈರ್ ಶಾಪಲ್ಲಿ ಮಾತಾಡಿ ಬಂದಿದ್ದೀವಿ. ಒಂದು ಜೊತೆ ಟೈರು 46,800 ರೂಪಾಯಿ, 47,000 ರೂಪಾಯಿ. ಅದು ಹೊಗೆನೆ. ಇವತ್ತು ಹೋಗಿ ಟೈರ್ ತಗೊಂಡು ಫಿಟ್ ಮಾಡ್ಸೋಣ ಬನ್ನಿ. ಮೋಸ್ಟ್ಲಿ ನಮ್ಮ ಮುಂದೆ ಒಂದು ಗಾಡಿ ಹೋಗ್ತೈತೆ ನೋಡ್ರಿ, ಇದ್ರದ್ದು ಟೈರ್ ಬಿಚ್ಚದಂಗೆ ಅವ್ರೆ ಅನ್ಸುತ್ತೆ ಮೋಸ್ಟ್ಲಿ. ನೋಡಿ, ಇದ್ರದ್ದು ಸಿಂಗಲ್ ವೀಲ್ ಆಗೈತೆ ಟೈರ್. ಗೊತ್ತಿಲ್ಲ ಹೆಂಗೆ ಕದ್ದಿದ್ದಾರೆ ಏನೋ ಅಂತ ಗೊತ್ತಿಲ್ಲ. ಒಟ್ಟು ಅದ್ರಲ್ಲೂ ಟೈರ್ ಇಲ್ಲ ನೋಡಿ, ಅದು ಸಿಂಗಲ್ ವೀಲಲ್ಲೇ ಹೋಗ್ತಾ ಇತ್ತು ಗಾಡಿ. ಟೈರ್ ಎಲ್ಲ ತೊಗೊಂಬಂದಿದ್ದಾಯ್ತು ನೋಡಿ, ಫಿಟ್ ಮಾಡ್ತಾ ಇದಾರೆ. ಹೆಚ್ಚು ಕಡಿಮೆ ಇನ್ನೊಂದು ಅರ್ಧ ಗಂಟೆ ಫಿಟ್ಟಾಗಿ ಹೋಗ್ತವೆ. ಇವೇರೆ ಡಿಸ್ಕ್ ಹೊಸ ತೊಗೊಂಬಂದಿದ್ದು, ಹಳೆ ಡಿಸ್ಕ್ ಇವು, ಹೊಸವೇನಲ್ಲ. ಟೈರ್ ಎಲ್ಲ ಫಿಟ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಗಡೆ ಬಂದು ಹೈವೇಲಿ ಹೋಗ್ತಾ ಇದೀವಿ ಪಠಾನ್ಕೋಟ್ ಕಡೆಗೆ ಲೋಡ್ಗೆ. ಪಠಾನ್ಕೋಟಿಂದ ಸಿಮೆಂಟ್ ಲೋಡ್ ಕನ್ಫರ್ಮ್ ಆಗೈತೆ. ಎಲ್ಗೆ ಹೋಗ್ತಾ ಇದೀವಿ ಮಾಮ್?
ಲಡಾಖು ಲಡಾಖು.
ಇವಾಗ ನಮ್ಮ ಮಾವಾಗ ಇಲ್ಲೇ ಸೈಡ್ಗೆ ಹಾಕು, ಎಲ್ಲ ಒಂದು ಅರ್ಧ ಗಂಟೆ ಬಿಟ್ಟು ಹೋಗೋಣ ಅಂದ್ರೆ ನಾನು ಡಾಬಾ ತಾಗ ಬಿಟ್ಟು ಎಲ್ಲೂ ನಿಲ್ಸಲ್ಲ. ಯಾಕೆ ಮಾಮ್ ಹಂಗೆ? ಇನ್ನೆರಡು ಹೊಸ ಟೈರ್ ಹಾಕಿದೀವಿ, ಯಾಕೆ ಸುಮ್ಮನೆ ರಿಸ್ಕ್ ಅಂತಂದ.
ಇಲ್ಲಿ ಮತ್ತೆ ಒಂದ್ ಮಾಡ್ಕೊಂಡಿದೀನಿ.
ಬೇಡ ಬೇಡ, ನಡೀರಿ ನಡೀರಿ ಹೋಗೋಣ. ಡಾಬಾ ತಾಗ ನಿಲ್ಲಿಸ್ರಿ ಎಲ್ಲನ ಹೋಗಿ. ಎಲ್ಲೂ ರೋಡ್ ಸೈಡಾಗ ನಿಲ್ಸ್ಬೇಡ್ರಿ, ಹುಚ್ಚ ರೋಡ್ ಸೈಡಾಗ ನಿಲ್ಸ್ಬೇಡ ಮಾಮ್. ಇಲ್ಲ ಸೀರಿಯಸ್ ಆಗಿ ಹೇಳ್ತೀನಿ, ಈಗ ಭಾರಿ ಕಳ್ಳನ್ ಮಕ್ಳಿಲ್ಲಿ.
ಅನ್ಭವಿಸಿದ ಹಾಗೆ ತಡೆಯಪ್ಪ.
ಒಂದ್ಸರಿ ಅನ್ಭೋಗ್ಸಿದ್ದಾಗೈತೆ. ಅರ್ಧ ಗಂಟೆ ಒನ್ ಅವರ್ಗೆ ಹಾಳು ಮಾಡ್ಕೊಂಡಿದೀವಿ, ಬೇಡ ಇನ್ನ. ಬೆಳಗ್ಗೆಯಿಂದ ಸರಿಯಾಗಿ ಊಟ ಇಲ್ಲ, ತಿಂಡಿ ಇಲ್ಲ, ನಿದ್ದೆ ಇಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತಂದ್ರೆ ಮಾಮ್ ನಿಜವಾಗ್ಲೂ ಹೇಳಕ್ಕಾಗ್ತಾ ಇಲ್ಲ ನಮಗೆ. ಅಷ್ಟು ಕಷ್ಟದಲ್ಲಿ ಇವಾಗ ಊಟ ಮಾಡಕ್ ಗಾಡಿ ಸೈಡ್ಗೆ ಹಾಕಿದ್ವಿ. ಇದೇ ರೊಟ್ಟಿ ತಗ ಹಂಗೆ ಕೈಗೆ ಇಟ್ಕೊಂಡು ತಿಂತೀಯಾ, ಇಲ್ಲ ಇದ್ರಾಗೆ ತಿನ್ ನಂಗೆ. ಇದೇ ಶೇವ್ ಬಾಜಿ. ಬೆಳಗ್ಗೆಯಿಂದ ಸರಿಯಾಗಿ ಊಟ ಇಲ್ಲ, ಏನಿರ್ಲಿಲ್ಲ, ಒಳ್ಳೆ ಊಟ ಆಯ್ತು. ಏನ್ ಮ್ಯಾಮ್ ಹೆಂಗಿತ್ತು?
ಚೆನ್ನಾಗಿತ್ತು.
ಏನೋ ತಿಂದಿದ್ ನಾವು? ಸೇವ್ ಶೇವ್ ಬಜಿ, ಶೇವ್ ಬಜಿ ಸಖತ್ತಾಗಿರೋ ಶೇವ್ ಬಜಿ ತಿನ್ಕೊಂಡ್ ಬಂದ್ವಿ.
ಸೇವ್ ಬಜ್ಜಿ, ಸೇವ್ ಬಜ್ಜಿ.
ಬೆಳಿಗ್ಗೆ ಆಗಿದ್ದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು, ಜಾಸ್ತಿ ಆಗ್ತಾ ಇರ್ತದೆ ಹೋಗ್ತಾ ಇರ್ತದೆ. ನಮ್ಮ ಮಾಮನಂತೂ ಆ ಟೈಮಲ್ಲಿ ನೋಡಕ್ ಆಗ್ಲಿಲ್ಲ ನನಗೆ. ಏನ್ರಿ ಕೈ ಹಿಂಗ್ ನಡುಕ್ತದ ಕುತ್ಕೊಂಡು ಒಳ್ಳೆ ಕಣ್ಸತ್ ಬಿಟ್ಟು.
ಅಲ್ಲ, 50,000 ಕಾಸು ಬಂಡವಾಳ ಹಾಕಿದ್ರೆ ಹಿಂಗ್ ಕತ್ಕೊಂಬಂದಿದಾರಲ್ಲ.
ಏನು ಮಾಡಕ್ಕಾಗಲ್ಲ ಮಾಮ್, ನಮ್ಮ ಹಣ ಬರ್ದಾಗ ಬರ್ದಿರೋದು ಆಗ್ತತೆ, ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು.
ಅಲ್ಲ, ಕತ್ಕೊಂಬಂದಿದಾರೆ 50,000
ಏನು ಕತ್ಕೊಂಬಂದಿರೋದೇನಲ್ಲ, ನಾವು ಕಷ್ಟಪಟ್ಟು ದುಡ್ದಿರೋದು, ಹಗಲು ರಾತ್ರಿ ನಿದ್ದೆಗೆಟ್ಟು ದುಡ್ದಿರೋದು ದುಡ್ಡು ಹೋಯ್ತು.
ಮತ್ತೆ ಹೋದ್ರೆ ಯಾರ ತಾನೇ ಬಾಯಗ್ ಬರಲ್ಲ.
ಬರ್ತದೆ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಇವಾಗ ಇಲ್ಲಿಂದ ಸೀದಾ ನಾವು ಹೋಗ್ತಾ ಇರೋದು ಪಠಾನ್ಕೋಟ್ ಕಡೆ. ಪಠಾನ್ಕೋಟಲ್ಲಿ ಬೆಳಗ್ಗೆ ಲೋಡ್ ಸೆಟ್ ಆಗಿದೆ. ಎಲ್ಗಪ್ಪ ಲೋಡ್ ಅಂದ್ರೆ ಅವಾಗಲೇ ಹೇಳ್ದಂಗೆ ಲೇ ಲಡಾಖ್.
ಲಡಾಖ್ ಲಡಾಖ್.
8 ವೀಲ್ ಎತ್ಕೊಂಡು ಲಡಾಖ್ ಹೋಗ್ತಾ ಇದೀವಿ. ನೋಡೋಣ, ಫುಲ್ ಅಡ್ವೆಂಚರ್ ಆಗಿರ್ತದೆ ಈ ಟ್ರಿಪ್ಪು. ಅಂತೂ ಇಂತೂ ಹಂಗೆ ಮುಂದೆ ಬಂದ್ವಿ, ಒಂದು ಒಳ್ಳೆ ಡಾಬಾ ಸಿಕ್ತು. ಇಲ್ಲೇ ಸೈಡ್ಗೆ ಹಾಕ್ತಾ ಇದೀವಿ ಗಾಡಿನ. ಅಂದರೆ ತುಂಬ ಗಾಡಿಗಳು ಪಾರ್ಕ್ ಮಾಡಿದ್ದಾರೆ ಇಲ್ಲಿ, ಹಂಗಾಗಿ ನಾವು ಸೈಡ್ಗೆ ಹಾಕ್ತಾ ಇದೀವಿ. ಯಾಕಂದ್ರೆ ನಿನ್ನೆ ಆಗಿರೋ ಕೆಲಸ ನಿಮಗೆಲ್ಲ ಗೊತ್ತೇ ಇದೆ. ಆ ಥರ ಮತ್ತೆ ಆಗಬಾರ್ದು ಅಂದರೆ ಒಳ್ಳೆ ಜಾಗ ಹುಡುಕ್ಕೊಬೇಕು. ಹಂಗಾಗಿ ನಾವು ಒಳ್ಳೆ ಜಾಗ ಸಿಕ್ಕಿದೆ. ಈ ಕ್ಯಾಂಟ್ರ್ ಪಕ್ಕದಲ್ಲಿ ಹಾಕಿ ಅಂತ ಹೇಳೋರೆ, ಅದಕ್ಕೆ ಹಾಕೋಣ ಇಲ್ಲಿ ಗಾಡಿ ಪಕ್ಕದಾಗ ನೋಡೋಣ. ಏನು ಮ್ಯಾಮ್, ಸೇಫ್ಟಿ ಐತಾ ಇಲ್ಲಿ?
ಸೇಫ್ಟಿ ಆಯ್ತಪ್ಪ.
ಪಕ್ಕ ಐತಲ್ಲ. ತುಂಬ ಅಂದರೆ ತುಂಬ ಗಾಡಿಗಳು ನಿಂತಿದ್ದಾವೆ, ಹಂಗಾಗಿ ನಾವು ಇಲ್ಲೇ ನಿಲ್ಲಿಸಿದ್ದು. ಓಕೆ, ಇವತ್ತು ದುಃಖಕರವಾದಂಥ ವ್ಲಾಗು, ತುಂಬ ದುಃಖಕರವಾದಂಥ ವ್ಲಾಗು ಇಲ್ಲಿಗೆ ಮುಗ್ಸೋಂಥ ಟೈಮ್ ಕೂಡ ಆಯಿತು. ವ್ಲಾಗ್ ಚಿಕ್ಕದಾಯಿತು, ಬಟ್ ಏನು ಮಾಡ್ತೀರಾ, ಇವತ್ತು ಮೂಡೇ ಇಲ್ಲ, ಮೂಡ್ ಆಫ್ ಹೋಗ್ಬಿಟ್ಟೈತೆ. ನಮ್ಗೆ ಲಡಾಖ್ ಹೋಗ್ತೀವಿ ಅನ್ನೋ ಮುಖದಲ್ಲಿ ಖುಷಿನೇ ಇಲ್ಲ ನೋಡ್ರಿ. ಹಾಂ, ಏನು ಮಾಮ, ಕರೆಕ್ಟಾ? ಬೇಜಾರಾಗಿ ಹೋಗ್ತಾ ಇದೀವಿ, ಏನು ಮಾಡ್ತೀರಾ, ಟೈಮು ನಮ್ದು ಸರಿ ಇಲ್ಲ. ಈ ಗಾಡಿ ತಗೊಂಡಾಗಿಂದ ಹಂಗೆ ಆಗ್ತೈತೆ. ನೋಡೋಣ, ಎಲ್ಲ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಇದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.